Hi friends, welcome back to my YouTube channel. ನಿನ್ನೆ ಲಾಗಲ್ಲಿ ನೋಡಿರ್ತೀರಾ, ಅದೇ ದೇವ್ರು ಮಾಡ್ತಾರಲ್ವ, ಊರಿಗೆ ಹೋಗಿದ್ನಲ್ವ, ಆ ಲಾಗ್ ನೋಡಿರ್ತೀರಾ. ಇದು ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಅದರಲ್ಲೇ ಸೇರಿಸ್ಬೋದಾಗಿತ್ತು, ಬಟ್ ಫುಲ್ ಲಾಂಗ್ ಆಗುತ್ತೆ, ನೋಡೋಕ್ಕೂ ಸುಮ್ಮನೆ ಇದಾಗ್ಬಿಡುತ್ತೆ ಅಂತೇಳಿ ನೆಕ್ಸ್ಟ್ ಡೇ ಲಾಗ್ ಮಾಡಿದ್ರೆ ಆಯ್ತು ಅಂತೇಳಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆನೇ ಹೇಳ್ತೀನಿ. ಇನ್ನು ವಾಯ್ಸ್ ಕೊಡೋಕ್ಕಾಗಲ್ಲ ಫ್ರೆಂಡ್, ಗೊತ್ತಿರ್ಬೋದು ಆಲ್ಮೋಸ್ಟ್. ದೇವ್ರು ಮಾಡ್ತಿದ್ದಾರೆ ಅಂದರೆ ಫುಲ್ ಗಲಾಟೆ ಸೌಂಡೆಲ್ಲ ಇರುತ್ತೆ, ಹಾಗಾಗಿ ನಾನು ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಿದ್ದೀನಿ. ಇನ್ನು ಇಲ್ಲಿ ಏನು ಮಾಡ್ತಿದ್ದಾರೆ ಫಸ್ಟಿಗೆ ನೋಡಿದ್ರಲ್ವ, ಅದು ಗಡ್ಗೆ ಫ್ರೆಂಡ್ಸ್, ಅಂದರೆ ಕುಂಭ ಅಂತ ಹೇಳ್ತಾರೆ. ಅದೇ ದೇವ್ರು ಮಾಡ್ತಾರಲ್ವ, ಇದು ದೇವ್ರು ಮಾಡ್ತಿರೋದು ಇಡೀ ಊರೇ ದೇವ್ರು ಮಾಡ್ತಿದೆ. ಮನೆಗೆ ಎಲ್ಲರೂ ಮನೆಗೆ ಒಂದೊಂದು ಕುಂಭ ಹೋಗ್ತವೆ ಅಂತ ಹೇಳ್ತಾರೆ. ಅದು ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಮನೆಗೆ ಒಂದೊಂದು ಕುಂಭ ಮಾಡ್ತಾರೆ. ಅದು ಮನೆ ಕುಂಭ ಅಂದರೆ ಮನೆಯವರೇ ಊರ್ಬೇಕು. ಅಂದರೆ ಮನೇಲಿ ಹುಟ್ಟಿದ್ದೊಂದು ಹೆಣ್ಣು ಮದುವೆಕಿನ್ನ ಮದುವೆ ಆಗಿರಬಾರ್ದು, ಆ ಹೆಣ್ಣು ಊರ್ಬೋದು. ಮದುವೆ ಆದಮೇಲೆ ಹೊರಗಳ್ದು ಆಗ್ತದಲ್ಲ ಆ ಹೆಣ್ಣು ಆಕೆ ಊರಬಾರ್ದು. ಇನ್ನೇನು ಮಗ ಸೊಸೆ ಮತ್ತು ಮನೇಲಿರೋರು ಓರ್ಬೋದು ಕುಂಭ. ಹಾಗಾಗಿ ಈ ಹುಡುಗಿ ಇಲ್ಲಿ ಕುಂಭ ಹೊರ್ತಿದ್ದಾಳೆ. ಇದು ಕುಂಭ ಮಾಡಬೇಕಂದ್ರೆ ಬೆಳಿಗ್ಗೆ ಎದ್ದೇ ಮಾಡಿರ್ತಾರೆ ಫ್ರೆಂಡ್ಸ್. ಇದು ನಾವು ಅವಾಗಲೆಲ್ಲ ಎಚ್ಚರ ಇದ್ದೆ ನಾನು. ಇದು ಏನಂದರೆ ಒಂದು ಗಡಿಗೆ ತಗೊಂಬಂದಿರ್ತಾರೆ. ಗಡಿಗೆ ತಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅನ್ಕೊಂತೀನಿ, ಬಟ್ ಗೊತ್ತಿಲ್ಲಾರ್ದವ್ರಿಗೆ ನಾನು ಹೇಳ್ತಿದ್ದೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಿದ್ದೀನಿ. ಗಡಿಗೆ ತಗೊಂಬಂದಿರ್ತಾರೆ. ಅದು ಒಂದು ಸ್ವಲ್ಪ ದಿವಸ ಇದೆ ಅಂದುವಾಗಲೇ ಒಂದು ಒಳ್ಳೆ ದಿನ ನೋಡಿ ಗಡಿಗೆ ತಗೊಂಬಂದಿರ್ತಾರೆ. ಆ ಗಡಿಗೆ ತಗೊಂಬಂದು ಇನ್ನೇನು ಇವತ್ತು ಇದು ದೇವ್ರು ಮಾಡ್ತಿದ್ದಾರೆ ಅಂದರೆ ಹೇಳಿ ಬೆಳಗ್ಗೆ ಮುಂಜಾನೆ ಎಲ್ಲ ಎದ್ದು ಅದಕ್ಕೆ ರೆಡಿ ಮಾಡ್ಕೋಬೇಕು. ಅಂದರೆ ಕುಂಭ ಅಂದರೆ ಅನ್ನ ಮಾಡ್ತಾರೆ, ಅದ್ರ ಎಷ್ಟೋ ಮಾಡ್ತಾರೆ ಫ್ರೆಂಡ್ಸ್. ಅದು ಅನ್ನ ಹಂಗೆ ಗಡ್ಗೆಲಿಂದನೇ ಮಾಡಬೇಕಲ್ಲ, ಸ್ನಾನ ಮಾಡಿ ಎಲ್ಲ ಮನೆಯೆಲ್ಲ ಸ್ವಚ್ಛ ಅಲ್ಲೇ ಮಾಡ್ಕೊಂಡಿರ್ತಾರೆ ಒಂದು ಸ್ವಲ್ಪ ದಿವಸ ಮುಂಚೆನೇ. ಆದ್ರೆ ಅವತ್ತಿನ ದಿವಸ ಅಡುಗೆ ಮಾಡಬೇಕಂದ್ರೆ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಮೈ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡಾದ್ಮೇಲೆ ಆ ಗಡ್ಗೆ ಇಟ್ಟು ನಮ್ಗೆ ಎಷ್ಟು ಬೇಕಷ್ಟು ಅನ್ನ ಏನು ಮಾಡ್ತಾರೆ ಅದರಲ್ಲಿ ಅನ್ನ ಎಲ್ಲ ಮಾಡಿ ಆದಮೇಲೆ ಆರಿದ ಮೇಲೆ ಅದಕ್ಕೆ ಸುಣ್ಣ ಅದೆಲ್ಲ ಮೇಲೆ ಹಚ್ಚಿದಾರಲ್ವ, ಅದು ಗಡಿಗೆ ಫ್ರೆಂಡ್ಸ್, ಅದೆಲ್ಲ ರೆಡಿ ಮಾಡ್ತಾರೆ. ಈ ರೀತಿಯೇ ರೆಡಿ ಮಾಡ್ಬೇಕಂಬುದಿರುತ್ತಲ್ವ, ಆ ರೀತಿ ಎಲ್ಲ ರೆಡಿ ಮಾಡ್ತಾರೆ. ಇನ್ನು ಕೆಲವೊಂದು ಕಡೆಯಲ್ಲಿ ಕೆಲವೊಂದು ಶಾಸ್ತ್ರಗಳು ಇರ್ತವೆ, ಇನ್ನು ಬೇರೆ ಊರಲ್ಲಿ ಬೇರೆ ಥರ ಇರ್ತಾರೆ. ಇಲ್ಲಿ ಬಂದು ಏನು ಇದು ಎದ್ದು ಎಲ್ಲ ಸ್ನಾನ ಮಾಡಾದಮೇಲೆ ಒಬ್ಬರೇ ಒಬ್ಬರೇ ಕೈ ಹಾಕ್ಬೇಕಂತ ಇದು ಮಾಡಬೇಕಂದ್ರೆ, ಹಾಗಾಗಿ ಒಬ್ಬರೇ ಮಾಡಬೇಕಿದು ಅಡುಗೆ. ಇನ್ನು ಅಕ್ಕಿ ಎಲ್ಲ ತೊಳೆದಿಟ್ಟು ಎಲ್ಲ ಮಾಡಾದಮೇಲೆ ಗಡ್ಗೆ ಮುಚ್ಚಿಬಿಡ್ಬೇಕಂತೆ. ಆಯ್ತು, ಇನ್ನೇನು ಅನ್ನ ಆದಮೇಲೆ ನೋಡಬೇಕಂತೆ. ಇಟ್ಟಿಟ್ಕೆ ತಿರುவோದು ಏನು ಮಾಡಬಾರ್ದು, ನನಗೂ ಗೊತ್ತಿಲ್ಲ ಫ್ರೆಂಡ್, ಬಟ್ ನೋಡಿದ್ದೀನಿ ನಾನು ಈ ಥರ ದೇವ್ರು ಮಾಡೋದೆಲ್ಲ ನಮ್ಮ ಅಪ್ಪನ ಕಡೆ ಅಮ್ಮನ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ, ನೋಡಿದ್ದೀನಿ. ಬಟ್ ಹಂಗೆಲ್ಲ ತಿರುಗಬಾರ್ದು, ಹಂಗೆ ಹಾಕಿ ಮುಚ್ಚಿಬಿಡಬೇಕು, ಅದೆಲ್ಲ ಗೊತ್ತಿದ್ದಿಲ್ಲ. ಆಮೇಲೆ ಮುಚ್ಚಿ ಅದೆಲ್ಲ ಆದಮೇಲೆ ತೆಗೆದು ನೋಡಬೇಕಂತೆ. ಅದೆಲ್ಲ ಅನ್ನ ಎಲ್ಲ ಆರಿದ ಮೇಲೆ ಗಡಿಗೆ ಎಲ್ಲ ಆರಿರುತ್ತಲ್ವ, ಅವಾಗ ಅದಕ್ಕೆ ಸುಣ್ಣ ಹಚ್ಚಿ ಈ ಥರ ಭಂಡಾರ ಕುಂಕುಮ ಮೇಲೆ ಹೋಳ್ಗೆ ಇಟ್ಟಿರ್ತಾರೆ. ಮೇಲೆ ಸಣ್ಣದೊಂದು ಗಡಿಗೆ ಕಾಣುತ್ತಲ್ವ, ಹೋಳ್ಗೆ ಇಟ್ಟಿರ್ತಾರೆ. ತ ಕೆಳಗಡೆ ಅನ್ನ ಇಟ್ಟಿರ್ತಾರೆ. ಅದನ್ನು ಅದೇ ಹೇಳಿದ್ನಲ್ವ, ಮನೆ ಸೊಸೆ ಇಲ್ಲ ಮನೆ ಮಗ ಅವ್ರು ಓರಬೇಕು. ಮನೆ ಮಗಳು ಈ ಥರ ಓರ್ಬೋದು, ಬಟ್ ಮದುವೆ ಆಗೋಕ್ಕಿಂತ ಮುಂಚೆಗೆ, ಮದುವೆ ಆದಮೇಲೆ ಬೇರೆಯವ್ರ ಸೊತ್ತಾಗಿರುತ್ತಲ್ವ, ಹಾಗಾಗಿ ಓರೋಕ್ಕಾಗಲ್ಲ. ಇನ್ನು ಇಲ್ಲಿ ಛತ್ರಿ ಹಿಡ್ಕೊಂಡು ನಿಂತಿದ್ದಾರಲ್ವ, ಇದು ಗಂಡಾರ್ತಿ ಅಂತ ಹೇಳ್ತಾರೆ. ಇದು ಒಂದು ಇದು ಮೈದಾ ಹಿಟ್ಟು ಆಲ್ಮೋಸ್ಟ್ ಮೈದಾ ಹಿಟ್ಟು ಅಂತಲೇ ಅನ್ಕೊಬೇಕು ಫ್ರೆಂಡ್ಸ್, ಮೈದಾ ಹಿಟ್ಟು ಇಲ್ಲಾಂದರೆ ಚಪಾತಿ ಮೈದಾ ಹಿಟ್ಟು. ಆ ಹಿಟ್ಟಲ್ಲಿ ಗಂಡ ಇದು ಅದು ಗಂಡಾರತಿ ಅಂತ ಹೇಳ್ತಾರೆ. ಅದರಲ್ಲಿ ದೀಪ ಹಚ್ಕೊಂಡು ಹೋಗಿ ಆರಬಾರ್ದು, ಅದು ಮನೇಲಿಂದ ತಗೊಂಬಂದು ದೇವ್ರ ಹತ್ರ ಇರೋವರೆಗೂ ಅದು ದೀಪ ಆರಬಾರ್ದು. ಹಾಗಾಗಿ ಅದು ಆರಬಾರ್ದು ಅಂತೇಳಿ ಅಡ್ಡ ಛತ್ರಿ ಹಿಡ್ಕೊಂಡು ಬರ್ತಾರೆ, ಅದಕ್ಕೆ ಗಂಡಾರತಿ ಅಂತ ಹೇಳ್ತಾರೆ. ಇನ್ನು ಇದು ಮನೇಲಿಂದ ತಗೊಂಬಂದು ಇದು ಗುಡಿ ಹತ್ರ ಬರ್ಬೇಕು ಫ್ರೆಂಡ್ಸ್. ಗುಡಿ ಮನೇಲಿಂದ ಗುಡಿ ಹತ್ರ ಬಂದು ಒಂದು ಐದು ಸುತ್ತು ರೌಂಡ್ ಹಾಕಬೇಕು. ಇಲ್ಲಿ ದೇವ್ರು ಮಾಡ್ತಿರೋ ದೇವ್ರ ಹೆಸ್ರು ಬಂದು ಮಾರಮ್ಮವ್ವ ಮತ್ತು ಸುಂಕ್ಲಮ್ಮವ್ವ ಒಂದೇ ಇದು ಗುಡಿಯಲ್ಲಿದ್ದಾರೆ ಇಬ್ಬರು ಅಕ್ಕ ತಂಗಿಯರು. ಹಾಗಾಗಿ ಒಂದು ಐದು ಸುತ್ತು ಹಾಕಬೇಕು. ಐದು ಸುತ್ತೆಲ್ಲ ಹಾಕಿ ಆದಮೇಲೆ ಕೆಳಗಡೆ ಇಳಿಸಿ ಅಲ್ಲಿ ಪೂಜೆ ಅವು ಇವು ಮಾಡ್ತಿರ್ತಾರಲ್ವ, ಅದೆಲ್ಲ ಪೂಜೆ ಮಾಡ್ತಾರೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಆಯ್ತು, ಇನ್ನೆಲ್ಲರೂ ಮನೆಗೆ ಬರೋದೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಈ ಥರ ಗಡ್ಗೆ ಎಲ್ಲ ಹೊತ್ಕೊಂಬಂದಿರ್ತಾರಲ್ವ, ಅದೆಲ್ಲ ಅಲ್ಲಿ ಪೂಜೆ ಇಟ್ಟು ಎಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಈ ಥರ ಹೊತ್ಕೊಂಡು ಅಲ್ಲಿ ಹೊತ್ಕೊಂಡು ಹೋಗ್ತಿದ್ದಾರಲ್ವ, ಅದೆಲ್ಲ ಆದಮೇಲೆ ಒಬ್ಬರು ಅಪ್ಪ ಏನು ಗಂಡ ಹೊತ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅದನ್ನು ಒಂದು ಸೈಡು ಒಬ್ಬರು ಹೊತ್ಕೊಂಡು ಹೋಗಬೇಕು. ಇನ್ನು ನಾನು ನಮ್ಮ ಅಕ್ಕನೂ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊತಿದ್ದೆ. ಇನ್ನು ಅಕ್ಕನೂ ಅಲ್ಲೂ ವಿಡಿಯೋ ಅದು ವಿಡಿಯೋ ಮಾಡು ಇದೇ ವಿಡಿಯೋ ಮಾಡು ಅಂತಲೇ ಹೇಳ್ತಿದ್ದೆ. ಇದು ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಅಲ್ಲೇ ದೇವರು ಮಾಡ್ತಿದ್ರಲ್ವ, ನಾವು ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿನಿ ಫ್ರೆಂಡ್ಸ್. ಯಾಕಂದರೆ ಫುಲ್ ಗಲಾಟೆ ಇತ್ತು, ಮಾಡೋಕ್ಕಂತ ಆಗಿಲ್ಲ. ಆದರೂ ನನ್ನ ಕರ್ತವ್ಯ ಅಂತಿದೆ ಅಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ಮಾಡ್ಕೊಂಡಿದ್ದೀನಿ. ಫುಲ್ಲು ಏನು ಕಮ್ಮಿ ಆಯಿತು ವಿಡಿಯೋ ಅಂತಲೇ ನನಗೆ ಅನಿಸ್ತಿದೆ. ಅಪ್ಲೋಡ್ ಮಾಡಲ ಬೇಡ ಅಂತ ಅಂತೇಳಿ ಕನ್ಫ್ಯೂಸಲ್ಲಿ ಮಾಡ್ತಿದ್ದೀನಿ. ಮತ್ತು ಆ ವಿಡಿಯೋ ಹಾಕಿದ್ದೀನಿ, ಇದು ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತಂದು ಹೇಳಿ ಅಪ್ಲೋಡ್ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಅದೆಲ್ಲ ಕುಂಭ ತಗೊಂಬಂದ್ರಲ್ವ, ತಗೊಂಬಂದು ಕೆಳಗಡೆ ಇಟ್ಟು ಪೂಜೆ ಮಾಡ್ತಾರನ್ನಲ್ಲ, ಪೂಜೆ ಮಾಡ್ತಾರೆ. ಹಾಗೆ ನಿಮ್ಮ ಸೈಡಲ್ಲಿ ಹೇಗೆ ಪೂಜೆ ಮಾಡ್ತಾರೆ ಅಂತಂದೇಳಿ ಕಮೆಂಟ್ ಮಾಡಿ. ನಮ್ಮ ಸೈಡಲ್ಲಿ ಈ ಥರ ಮಾಡ್ತಾರೆ. ಮತ್ತು ಈ ಥ ಕೆಲವೊಂದು ಊರಲ್ಲಿ ಕೆಲವೊಂದು ಕೆಲವೊಂದು ಪದ್ಧತಿಗಳು ಇರ್ತವೆ, ಆ ಥರ ಮಾಡ್ತಾರೆ. ಇನ್ನು ಇದು ಗಡ್ಗೆ ಇರ್ತಾರಲ್ವ, ತೆಗೆಯುವಾಗ ಮಾತಾಡಬಾರ್ದು ಹಂಗೇನು ಅಂತಿದ್ರಲ್ಲ ನಮ್ಮ ಅಕ್ಕೋರು, ಅಷ್ಟೇ ನಾನು ನೋಡಿಕೊಂಡೆ. ಇಲ್ಲಿ ಇನ್ನು ಹೊತ್ಕೊಂಡು ಹೊಂಟಾರಲ್ವ, ಈ ಥರ ಟುವಲ್ ಹಾಕ್ಕೊಂಡು ಒಂದು ಸೈಡ್ ಹೊತ್ಕೊಂಡು ಹೋಗ್ಬೇಕು ಅದೆಲ್ಲ ಆದಮೇಲೆ. ಇನ್ನು ಫ್ರೆಂಡ್ಸ್ ನಮ್ಮ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಮತ್ತೆ ವಾಪಸ್ ಮತ್ತೆ ಗುಡಿಗೆ ಬಂದ್ವಿ. ಯಾಕಂದರೆ ಕಾಯಿ ಒಡಿಸ್ಬೇಕಾ ಬೇಡ, ಬೆಳಿಗ್ಗೆ ಎಲ್ಲ ಫುಲ್ ಗಲಾಟೆ ಇತ್ತು, ಹಾಗಾಗಿ ನಾವು ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋಗ್ಬಿಟ್ಟಿವಿ. ಇನ್ನು ನೆಕ್ಸ್ಟ್ ಆದಮೇಲೆ ನಮ್ಮ ಕಕ್ಕಿ ಬಂದರು. ಆಮೇಲೆ ಕಕ್ಕಿ ನಮ್ಮ ಕಕ್ಕಿ ಬಂದ್ಮೇಲೆ ಕಾಯಿ ಹೊಡ್ಸ್ಕೊಂಡು ಹೋಗೊಂಬರ್ರಿ ಅಂತಂದು ಹೇಳಿದ್ರೆ, ಅವಾಗ ಮತ್ತೆ ಇನ್ನೊಂದು ಟೈಮ್ ಬಂದೀವಿ. ಫುಲ್ ಬೆಳಕರ್ದಿತ್ತು ಅವಾಗ. ಅವಾಗೆಲ್ಲ ನೋಡಿ ಗಲಾಟೆ ಏನಿಲ್ಲ ಅಷ್ಟೊಂದು. ಆಮೇಲೆ ಮತ್ತೆ ಬಂದು ಕಾಯಿ ಹೊಡ್ಸ್ಕೊಂಡು ಅವಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಸಿಕ್ಕಿತ್ತು ಫ್ರೆಂಡ್ಸ್, ಇಲ್ಲಾಂದರೆ ನನಗೆ ವಿಡಿಯೋ ಮಾಡೋಕ್ಕೆ ಸಿಕ್ಕಿಲ್ಲ. ಇಲ್ಲಿ ಇದೇ ದೇವ್ರುಗಳು ನೋಡಿ ಫ್ರೆಂಡ್ಸ್, ಇದು ಮಾರಮ್ಮವ್ವ ಮತ್ತು ಸುಂಕ್ಲಮ್ಮಮ್ಮ. ಬಣ್ಣಕ್ಕೆ ಹೋಗಿ ಮತ್ತೆ ತಗೊಂಬಂದು ಐದು ವರ್ಷಕ್ಕೊಂದಪ್ಪ ಊರು ದೇವ್ರಂತ ಮಾಡ್ತಾರೆ. ಇನ್ನು ಇಲ್ಲೆಲ್ಲ ಇಟ್ಟಾರೆ ನೋಡಿ, ಅದೇ ಗಡಿಗೆಗೆ ಅನ್ನ ಮಾಡ್ಕೊಂಬಂದಿರ್ತಾರಲ್ವ, ಅದು ಒಂದು ಸ್ವಲ್ಪ ಇಲ್ಲಿಟ್ಟು ಇನ್ನು ಸ್ವಲ್ಪ ಒಯ್ತಾರೆ ಊಟ, ಮನೆಯವರೇ ಊಟ ಮಾಡ್ತಾರೆ ಗಡಿಗೆದು ಊಟ. ಇನ್ನು ಗಂಡಾರ್ತಿ ಅನ್ನಲ್ವ, ಅಲ್ಲೆಲ್ಲ ಕೆಳಗಡೆ ಇಟ್ಟಾರಲ್ವ ದೀಪ, ಅದೆಲ್ಲ ಹಿಟ್ಟಿಲಿಂದ ಮಾಡಿದ ದೀಪ, ಅದೇ ದೀಪ ಅಲ್ಲಿ ಕೆಳಗಡೆ ಎಲ್ಲ ಪಾದಗಟ್ಟೆ ಹತ್ರ ಇಟ್ಟಿರೋದು. ಇನ್ನು ಇದೇ ಸ್ಥ ಇದೇ ಗು ಇದರಲ್ಲೇ ದೇವರಲ್ಲಿ ಹೊರಗೆ ಇಟ್ಟಾರಲ್ವ, ಬಣ್ಣಕ್ಕೆ ಹೋಗಿ ಬಂದವ, ಹಾಗಾಗಿ ಹೊರಗಡೆ ಇಟ್ಟಾರೆ. ಆಮೇಲೆ ಇದರೊಳಗೆ ಇಡ್ತಾರಂತೆ. ಇನ್ನು ಎಲ್ಲ ಕಾಯೆಲ್ಲ ಒಡ್ಸ್ಕೊಂಬಂದ್ಮೇಲೆ ಇನ್ನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಉಪ್ಪಿಟ್ಟು ಮಾಡ್ತಾರಲ್ವ, ಇನ್ನು ಉಪ್ಪಿಟ್ಟು ಮಾಡಿದ್ರು ಅದೇ ತಿಂದ್ವಿ.
ನೋಡಿ ಗೈಸ್, ಇಲ್ಲಿ ದೇವ್ರು ಮಾಡಕ್ಕೆ ಬಂದೀವಲ್ವ, ಇಲ್ಲಿ ಅಂಜರಣ್ಣು ನೋಡ್ರಿ ಹೆಂಗಿದಾವೆ.
ನೋಡಿ ಅಂಜೂರ ಹಣ್ಣು ಕಿತ್ಕೊಂಡು ಹೋಗ್ತೀವಿ ಇವಾಗ. ಎಷ್ಟಕ್ಕೊಂದಿದಾವ ಹಣ್ಣು, ಸಿಹಿ ಅದಾವಲ್ಲ ಅರ್ಕ. ನಾವು ಬಂದ ತಕ್ಷಣ ನಾವು ಇಲ್ಲ ನೋಡಿ ಎಷ್ಟು ಸಿಹಿ ಐತೆ ಅಕ್ಕ ಇಲ್ಲಿ. ಊರಿಗೆ ಬಂದ ತಕ್ಷಣನೇ ಕೊಟ್ಟಿದ್ರು ತಿನ್ನಕ್ಕೆ. ಇದಿಷ್ಟ ಅದೇ ನೋಡ್ರಿ ತೋಟ. ನೋಡಿ ಗೈಸ್, ಅಲ್ಲಿ ಮೆಕ್ಕೆತೆನೆ ಊಟ ಹೆಂಗಿದೆ ಇಲ್ಲಿ ನೋಡಿ. ಇಷ್ಟು ಹಣ್ಣು ಹರ್ಕೊಂಡಿದೀವಿ. ಮೆಕ್ಕೆತೆನೆ ನಾನು ಕಿತ್ಕೋಬೇಕು. ನೋಡಿ ಎಷ್ಟು ಚಂದ ಅದ. ಹಾಂ
ಈ ಕಡೆ ತುಂಬ
ನಿಂದು ಹೆಂಗ್ ಹುಡುಕಿ ಆಡ್ದಿ? ಐದೊಂದು ಹರ್ಕಣಂಬಾಕ, ಒಂದೇ ಒಂದು ಹರ್ಕ, ನನಗೆ ಒಂದು ಹರ್ಕ. ನಾ ಯಾ ಇಲ್ಲ ನೋಡಿ ಎಲ್ಲರ ಹಣ್ಣು ಹರ್ಕಣಕ್ ಬಂದೀವಿ. ಅಕ್ಕ ಎಲ್ಲದೆ? ಇನ್ನು ನಾನು ಇಲ್ಲದೀನಿ ಫ್ರೆಂಡ್ಸ್, ಹಣ್ಣು ಹರ್ಕಣಕ್ ಬಂದೆ. ಹಣ್ಣು ಹರ್ಕಣ ಬನ್ನಿ. ಹುಡ್ಕಾಟ ಆಗಿದೆ, ಕಾಯಿದಾವೆ, ಹಣ್ಣು ಇರ್ಬೇಕಂತ ಅಂಥವು ಹರಿಬೇಕು. ಹಾಕ ಹರ್ಕಂಡಿಯಾ ಸಾಕಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಹಣ್ಣಿದೆ, ಇದನ್ನ ಹರ್ಕೋಬೇಕು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಹಣ್ಣು. ಇನ್ನು ಹಳ್ಳಿ ಕಡೆ ಆಲ್ಮೋಸ್ಟ್ ಹೇಳೋದೇ ಬೇಕಾಗಿಲ್ಲ, ಆ ಥರ ಎಲ್ಲ ಬೆಳೆಸಿ ಮನೆ ಹತ್ರನೇ ಇಟ್ಟಿರ್ತಾರೆ. ನಮ್ಮ ಸೈಡು ಆ ಥರ ಏನು ಎಲ್ಲ ಮನೆಗಳಿದಾವಲ್ಲ ಫ್ರೆಂಡ್ಸ್, ಇಲ್ಲೆಲ್ಲೇ ಬೆಳೆದಿದ್ದು ನೋಡಿದ್ದಿಲ್ಲ ನಾನು. ಇನ್ನು ಈ ಥರ ಹಳ್ಳಿ ಸೈಡ್ ಎಲ್ಲ ದೇವ್ರು ಮಾಡ್ಕಂಗೆ ಹೋದಾಗ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇನ್ನು ನಾವು ಹೋಗಿದ್ವಲ್ವ ಬೆಳೆ ಅವತ್ತೇ ಹೋಗಿದ್ದ ದಿವಸನೇ ಅಕ್ಕ ಕೊಟ್ಟಿದ್ಲು, ಇಲ್ಲೇ ಬೆಳೆದಿದ್ದು ನೋಡಮ್ಮಿ ತಿನ್ನು ಅಂತಂದೇಳಿ. ಸ್ವೀಟ್ ಸಖತ್ತಾಗಿದ್ದು, ಬಟ್ ನೈಟ್ ಆಗ್ಬಿಟ್ಟಿತ್ತಲ್ಲ ಅಷ್ಟೇ ನಮಗೆ ಕಂಡಿದ್ದಿಲ್ಲ. ಬಟ್ ಮಾರ್ನಿಂಗ್ ಎಲ್ಲ ಆಗಿತ್ತಲ್ವ, ಇನ್ನು ಅವ್ರು ಅಡುಗೆ ಮಾಡೋರು ಮಾಡ್ತಿರ್ತಾರಲ್ವ, ಹಂಗೆ ಸುಮ್ಮನೆ ಹೋಗೋಣ ಅಂತಂದೇಳಿ ಒಂದು ರೌಂಡ್ ಸುಮ್ಮನೆ ಹೋಗಿದ್ವಿ. ಅಣ್ಣ ನೋಡ್ತಿದ್ರೆ ಇಷ್ಟು ಖುಷಿ ಆಗ್ತಿದೆ ನನಗಂತೂ ನಿಜ ಫ್ರೆಂಡ್ಸ್. ಆ ಥರ ನೇಚರು ಎಲ್ಲ ಸಖತ್ ಇಷ್ಟ. ನೋಡೋಣ ಮುಂದೆ ಫ್ಯೂಚರಲ್ಲಿ ನಮ್ಮದು ಒಂದು ಸ್ವಂತ ಮನೆ ಆದಾಗ ನನ್ನ ಕೆಲ ಪಕ್ಕ ಫ್ರೆಂಡ್ಸ್ ಕೆಳಗಡೆ ಎಲ್ಲ ಒಂಥರ ನರ್ಸರಿ ಮಾಡ್ಕೊಂಡಂಗೆ ಮಾಡ್ಕೊಂಡು ಅದನ್ನೆಲ್ಲ ಹಾಕೋಬೇಕಂತ ಒಂದು ಆಸೆ. ನೋಡೋಣ ಇನ್ನು ಮುಂದೆ. ಇನ್ನು ನಮ್ಮ ಹಸ್ಬೆಂಡ್ ಮನೆ ಹತ್ರ ಎಲ್ಲ ಆ ಥರ ಎಲ್ಲ ಹಾಕಿದ್ವಿ ನಾವು. ಹೂದ ಗಿಡಗಳು ಅಂದರೆ ಒಂದು ತರಕಾರಿ ಆ ಥರ ಎಲ್ಲ ಏನಿಲ್ಲ, ನುಗ್ಗಿಕಾಯಿ ಗಿಡ ಆ ಥರದ್ದು ಜಾಗ ಇದೆ, ಹಾಕಿದ್ದೀವಿ ಸೊ ಸ್ವಲ್ಪ, ಬಟ್ ಜಾಸ್ತಿ ಏನು ಹಾಕಿಲ್ಲ. ಇನ್ನು ಯಾವಾಗಾದರೂ ಹೋದಾಗ ಹಾಕಬೇಕು. ಇನ್ನು ಅಲ್ಲೆಲ್ಲ ಹರ್ಕೊಂಬಂದ್ವಿ. ನಿಜ ಹಣ್ಣು ಏನು ಸ್ವೀಟ್ ಇದು ಗೊತ್ತಾ. ಇನ್ನೂ ಒಂದು ಅಂಜೂರ ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್, ಆ ಕಡೆ ಸೈಡ್ ಬೆಳೆರಿ ಬೆಳೆಯೋರಿಗೆ ಗೊತ್ತಿರುತ್ತೆ, ನಾವು ಸುಮ್ಮನೆ ತಗೊಂಡು ತಿನ್ನೋರಲ್ವ, ನಮ್ಮ ಸೈಡ್ ಆ ಕಡೆಗೆ ಏನು ಬೆಳೆಯಲ್ಲ. ಆಮೇಲೆ ತಿಂದು ತಗೊಳೋವಾಗ ಅದೇನೋ ಮೇಲೆ ಸಿಪ್ಪೆ ತಿನ್ನಬಾರ್ದಂತೆ, ನಾವು ಹಂಗೆ ತಿಂತಿದ್ವಿ, ಏನು ಅನ್ಸಿದ್ದಿಲ್ಲ. ಆಮೇಲೆ ಅವರೇ ಅಂದರು, ನಮ್ಮ ಅಕ್ಕವ್ರ ಅಮ್ಮ ಅವ್ರು ಇರ್ತಾರಲ್ವ, ಅವ್ರಂದರು ಮೇಲೆ ಸಿಪ್ಪೆ ತಿನ್ನಬಾರ್ದು, ಬಾಯಿ ನೋವಾಗುತ್ತೆ ಹೊಡೆಯುತ್ತೆ ಅಂತಂದೇಳಿ. ಆಮೇಲೆ ಅವರೇ ತೆಗೆದು ತೆಗೆದು ಕೊಡ್ತಿದ್ರು. ಅವಾಗೆ ಹೌದಾ ಅಂತ ನಮ್ಗೆ ಮೊದಲೇ ಗೊತ್ತಿದ್ದಿಲ್ಲ, ಹಂಗೆ ತಿಂದ್ಬಿಡ್ತಿದ್ವಿ. ಆಮೇಲೆ ಹಣ್ಣೆಲ್ಲ ಹರ್ಕೊ ಊರಿಗೂಟ ಹರ್ಕೊಂಬಂದಿದ್ದೆ ಫ್ರೆಂಡ್ ನಾನಂತೂ ಸ್ವಲ್ಪ. ಇನ್ನು ಗೊತ್ತಲ್ವ, ಇನ್ನು ನಾವೆಲ್ಲ ಹರ್ಕೊಂಬಂದು ಸ್ವಲ್ಪ ಹೊತ್ತಾದಮೇಲೆ ಇನ್ನು ಎಲ್ಲ ಅಡ್ಗೆನೂ ರೆಡಿಯಾಗಿತ್ತು. ಇನ್ನು ನಾವು ಊರಿಗೆ ಹೋಗ್ಬೇಕಾಗಿತ್ತು. ಇನ್ನು ಅಷ್ಟರಲ್ಲಿ ಎಲ್ಲ ರೆಡಿ ಆಗಿತ್ತು. ಇನ್ನು ದೇವ್ರು ಮಾಡ್ತಾರೆ ಅಂದರೆ ಮಟನ್ ಅಂತ ಪಕ್ಕ ಇದ್ದೇ ಇರುತ್ತಲ್ವ, ಮಟನ್ ಮಾಡೇ ಮಾಡ್ತಾರೆ ಕುರಿ ಕೊಯ್ದಾಗಾಗಿ.
ಮಟನ್ನು ಮತ್ತು ಅದು ಇಟ್ಟಿದ್ದಾರಲ್ವ ಮೊಸರು ಬ ಉಳ್ಳಾಗಡ್ಡೆ ಬಜ್ಜಿ ಮಾಡ್ದಂಗೆ ಮಾಡಿ ಒಂದೊಂದು ನಿಂಬೆಹಣ್ಣು, ಹಾಗೆ ಮಟನ್ ಮಾತ್ರ ಚೆನ್ನಾಗಾಗಿತ್ತು. ಅಡುಗೆ ಮಾತ್ರ ಸಖತ್ತಾಗಿತ್ತು. ಇದು ಪಲಾವಲ್ಲಿ ಗೋಡಂಬಿ ಹಾಕಿದ್ರು ಫ್ರೆಂಡ್ಸ್, ಒಂಥರ ಡಿಫ್ರೆಂಟ್ ಟೇಸ್ಟ್ ಸಿಕ್ಕಿತ್ತು, ಚೆನ್ನಾಗಾಗಿತ್ತು. ಅಡುಗೆ ಮಾತ್ರ ಸಖತ್ತಾಗಿತ್ತು. ಇನ್ನು ನಮ್ಮ ಪ್ರಿಯಾಂಶಿಗಂತೂ ನಿಜ ಫ್ರೆಂಡ್ಸ್, ಅವನಿಗೆ ನಿದ್ದೆನೇ ಆಗಿಲ್ಲ. ಯಾಕಂದರೆ ದೇವ್ರು ಮಾಡ್ತಾರಂದರೆ ಬಾಣ ಆ ಥರ ಸ್ವಲ್ಪ ಗಲಾಟೆ ಎಲ್ಲ ಇರುತ್ತಲ್ವ, ಆ ಥರ ಇದ್ರೆ ಅವ್ನು ನಿದ್ದೆನೇ ಮಾಡಲ್ಲ. ಇನ್ನು ಬಾಣ ನಾವು ಮೇಲೆ ಮಲ್ಕೊಂಡು, ನನಗೆ ಮೇಲೆ ಮಲ್ಕೊಳೋದಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಇನ್ನು ನಮ್ಮ ಮನೆಯವರಿಗಂತೂ ಇಷ್ಟ, ಅವ್ರ ಮೇಲೆ ಅಂದ್ರೇ ಆಗಲ್ಲ, ಅವ್ರಿಗೆ ಏನೇನೋ ಗೊತ್ತಿಲ್ಲ. ಹಾಗಾಗಿ ನನಗೆ ಸಿಕ್ಕಿದ್ದು ಚಾನ್ಸ್ ಅಂತೇಳಿ ನಮ್ಮ ಅಕ್ಕ ನಾವು ಎಲ್ಲರ ಮೇಲೇ ಮಕ್ಕೊಂಬಿಟ್ಟಿದ್ವಿ. ಇನ್ನು ಪ್ರಿಯಾಂಶ ಕೇಳಬೇಕಾ, ಇನ್ನು ಅದು ಬಾಣ ಬಿಡೋ ಶಬ್ದಿಗೆ ಎದ್ರಕಂಡು ಎದ್ರಕಂಡು ಆ ಕಡೆ ಈ ಕಡೆ ಅಳ್ತಿದ್ದ. ಇನ್ನು ನಿದ್ದೆನೇ ಮಾಡಿಲ್ಲ. ಇನ್ನು ಅವ್ನು ನೋಡ್ಕೊಳೋದಾಯ್ತು. ಇನ್ನು ಕುಂಭ ಮಾಡುವಾಗ ಬೇಗನೆ ಎದ್ದಿರ್ತಾರಲ್ವ, ಸ್ನಾ ಅಕ್ಕವನ್ನು ಸ್ನಾನ ಮಾಡಿ ಬಿಡ್ರಮ್ಮಿ ಅಂತಂದು ಹೇಳಿದ್ಲು. ಇನ್ನು ಸ್ನಾನನೂ ಮಾಡಿ ನಾವು ರೆಡಿ ಆಗಿಬಿಟ್ಟಿದ್ದೀವಿ. ನಿದ್ದೆ ಆಗಿದ್ದಿಲ್ಲ. ಇನ್ನು ಅವ್ನು ಹಿಡಿಯೋಕ್ಕೆ ಒಂದು ಇದಾಗ್ಬಿಟ್ಟಿತ್ತು. ಇನ್ನು ಊಟನೂ ಮಾಡ್ತಿದ್ದಿಲ್ಲ ಫ್ರೆಂಡ್. ಅಲ್ಲಿಗಾದ್ರೆ ಅಕ್ಕ ನೀನು ಊಟ ಮಾಡು, ಆಮೇಲೆ ಅವ್ನಿಗೆ ಊಟ ಮಾಡಿಸಿದ್ರೆ ಆಯ್ತು ಅಂತಂದು, ಆದ್ರೂ ಊಟ ಮಾಡಲೇ ಇಲ್ಲ ಆ ದಿನನೇ. ಇನ್ನು ಇಷ್ಟೆಲ್ಲ ಅಡುಗೆ ಮಾಡಿದ್ರು, ಅಡುಗೆ ಮಾತ್ರ ಸಖತ್ತಾಗಿತ್ತು. ನಾವು ಊಟ ಮಾಡಿ ಎಲ್ಲಡಿಕೆ ಅವತ್ತು ತಕ್ಕೊಂಡ್ಲಾರ್ದಕ್ಕೆ ಅವತ್ತು ತಕ್ಕೊಂಡಿದ್ದೆ ಫ್ರೆಂಡ್ಸ್. ನನಗೇನು ಅಂದರೆ ಅದು ಸ್ವೀಟ್ ಇತ್ತು ಅಡಿಕೆ, ಅದು ಚೆನ್ನಾಗಿತ್ತು. ಹಾಗಾಗಿ ನಾನು ಸ್ವಲ್ಪ ಹಾಕೋಣ ಅಂತ ಹಾಕ್ಕೊಂಡಿದ್ದೆ. ಇನ್ನು ಅಷ್ಟೇ ಫ್ರೆಂಡ್ಸ್. ಇನ್ನು ಬಂದು ಊರಲ್ಲಿ ನಾನು ಬಂದು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಹಂಗೆ ಊರಿಗೆ ಬಂದ್ಬಿಟ್ವಿ. ಯಾಕಂದರೆ ಆ ಊರಿಗೆ ಬಸ್ಸೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಆ ನಾವು ಹೋಗಿದ್ದು ಯಾವ ಊರಂದರೆ ನಮ್ಮ ಊರ ಹತ್ರನೇ ಕುರುಗೋಡು, ಬಳ್ಳಾರಿ. ಎಲ್ಲೆಲ್ಲಿ ನೋಡ್ತಿದ್ರು, ಎಲ್ಲೆಲ್ಲಿಂದ ನೋಡ್ತಿದ್ರೆ ಗೊತ್ತಿಲ್ಲ, ಬಳ್ಳಾರಿ ಸೈಡೆ ಕುರುಗೋಡು ಹತ್ರ, ಕುರುಗೋಡು ಹತ್ರ ಕೆರ್ಕೆರೆ ಅಂತಂದೇಳಿ ಆ ಊರಿಗೆ ಬಸ್ಸೇ ಇಲ್ಲ. ಇನ್ನು ನಾವು ಅಲ್ಲಿಗೆ ಹೋಗಿ ಎಲ್ಲೆಲ್ಲೇ ಹೋಗಿ ಆಮೇಲೆ ಅಲ್ಲಿಂದ ಬೈಕಲ್ಲಿ ಹೋಗಿ ಹಂಗಾಗಿತ್ತು. ಹಾಗಾಗಿ ಊಟ ಮಾಡಿ ನಾವು ಹೋಗ್ಬಿಡೋಕೆ ಮತ್ತೆ ನಮಗೆ ಬಸ್ ಸಿಗಲ್ಲ ಅಂತಂದೇಳಿ ನಾವು ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಹಂಗೆ ಬಂದ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮನೆಗೆ ಬಂದಮೇಲೆ ಏನಾದರೂ ಮಾಡಲೇಬೇಕಲ್ವ ನೈಟು. ಹಾಗಾಗಿ ನಾನು ಸುಮ್ಮನೆ ಸಿಂಪಲ್ಲಾಗಿ ಟೊಮ್ಟೊ ಬಾತ್ ಮಾಡೋಣ ಅಂತಂದೇಳಿ ಟೊಮ್ಟೊ ಬಾತ್ ಮಾಡಿದ್ದೆ ಫ್ರೆಂಡ್ಸ್. ಟೊಮ್ಟೊ ಬಾತ್ ಮಾಡೋಕ್ಕೆ ಸಿಂಪಲ್ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹೆಚ್ಕೊಂಡು, ಬಟಾಣಿ ಇದ್ದು ಮ ತಗೊಂಬಂದು ಸಂತೆಯಲ್ಲಿ ಬಟಾಣಿ ಹಾಕಿ ಪಲಾವೆಲ್ಲ ಹಾಕಿ ಸಖತ್ತಾಗಿ ಬಂದಿತ್ತು. ಸುಡು ಸುಡಾದು ಉಂಡಿದ್ದೆ ಫ್ರೆಂಡ್ಸ್. ನಾವು ಊಟ ಮಾಡಿದ್ದು ಬಂದು ಹನ್ನೊಂದು ಗಂಟೆ, ಹನ್ನೊಂದೇನು ಹನ್ನೊಂದುವರೆ ಆವಾಗ ಊಟ ಮಾಡಿ ಹನ್ನೆರಡು ಗಂಟೆಗೆ ಅಲ್ಲೇ ಊರು ಬಿಟ್ಬಿಟ್ಟಿದ್ದೀವಿ ನಾವು. ಹಾಗಾಗಿ ಇನ್ನು ಬಂದು ಮತ್ತೆ ನಮ್ಮ ಕಕ್ಕಿರ ಮನೆಗಿದ್ವಿ ಫ್ರೆಂಡ್ಸ್. ಅದನ್ನು ಲಾಂಗ್ ಮಾಡಲಿಲ್ಲ ನಾನು. ಫುಲ್ಲು ಒಂಥರ ಟಯರ್ಡು, ಏನೋ ಅನ್ನೋ ಫ್ರೆಂಡ್, ಬಿಸಿಲಾಗಿ ನಾನ್ ವೆಜ್ ಏನೋ ಊಟ ಮಾಡಿದ್ರೆ ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ವೀಡಿಯೋ ಮಾಡಲಿಲ್ಲ. ಇನ್ನು ಮನೆಗೆ ಬಂದು ನಾನು ನಿಜ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ನನಗಂತೂ. ನಾ ಹಂಗೆ ಅಂತ ಇರೋಕ್ಕಾಗಲ್ಲ ಅಂತಂದೇಳಿ ಟೊಮ್ಟೊ ಬಾತ್ ಮಾಡೋಣ ಅಂತಂದೇಳಿ ಸಿಂಪಲಾಗಿ ಟೊಮ್ಟೊ ಬಾತ್ ಮಾಡಿದ್ದೆ. ಇನ್ನು ಲಾಗನ್ನು ಕಂಟಿನ್ಯೂ ಮಾಡಲೇ ಇಲ್ಲ ನಾನು. ಇಷ್ಟೇ ಫ್ರೆಂಡ್ಸ್ ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ನಿಮ್ಗೆ ಗೊತ್ತಿದ್ದರೆ ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching, bye.